ಪಕ್ಕಾ ನಾಟಿ ಸ್ಟೈಲ್ ಚಿಕ್ಕಬಳ್ಳಾಪುರ ಮಿಲ್ಟ್ರಿ ಹೋಟೆಲ್. ಡಿಸೆಂಬರ್ 15 ಭಾನುವಾರದ ಸ್ಪೆಷಲ್ ನಾಟಿ ಕೋಳಿ ಪಲಾವ್, ಮಟನ್ ಪಲಾವ್, ಚಿಕನ್ ಪಲಾವ್, ಕಾಲ್ ಸೂಪು, ಇಡ್ಲಿ, ಪಾಲಕ್ ಚಿಕನ್, ಮಟನ್ ಕುರ್ಮಾ, ಮಟನ್ ಚಾಪ್ಸ್, ನಾಟಿ ಕೋಳಿ ಸಾರು, chicken chops, Guntur chicken kebab, gongura chicken, pepper chicken, chilli chicken, ತಲೆ ಮಟನ್, ಬೋಟಿ, ಖೈಮಾ, ಮುದ್ದೆ ಮತ್ತು ಚಪಾತಿ ದೊರೆಯುತ್ತದೆ. ಸ್ಥಳ: ಟಿವಿಎಸ್ ಶೋರೂಮ್ ಪಕ್ಕ, ಬಿಬಿ ರಸ್ತೆ, ಚಿಕ್ಕಬಳ್ಳಾಪುರ.
ಹೋಟೆಲ್ ತುಂಬ ಚೆನ್ನಾಗಿದೆ. ಅದರಿಂದ ಫಸ್ಟ್ ಆಫ್ ಆಲ್ ಬಂದು ಫುಡ್ ತುಂಬ ಚೆನ್ನಾಗಿದೆ. ಟೇಸ್ಟು, ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಬರ್ಬೋದು, ಫ್ಯಾಮಿಲಿ ಬರೋದಕ್ಕಂತೂ ತುಂಬ ಚೆನ್ನಾಗಿದೆ ಇಲ್ಲಿ.
ಚಿಕ್ಕಬಳ್ಳಾಪುರ ಮಿಲ್ಟ್ರಿ ಹೋಟ್ಲು. ಇದು ಚಿಕನ್ ಚಾಪ್ಸ್ ತೊಗೊಂಡಿದ್ದೆ. ಒಳ್ಳೆ ಚೆನ್ನಾಗಿದೆ. ಮನೇಲಿ ಸೇಮ್ ನಾವು ಮನೇಲಿ ಹೆಂಗೆ ಮಾಡ್ತೀವೋ ಆ ಥರ ಇದೆ. ಮತ್ತು ರೈಸು ಅಷ್ಟೇ. ಮತ್ತು ನಾವು ಮಟನ್ ಮೊನ್ನೆ ಒಂದು ಸತಿ ಬಂದ ಮಟನ್ ತೊಗೊಂಡಿದ್ವಿ, ತಲೆ ಮಟನು. ಅದು ವೈಫೈ ಚೆನ್ನಾಗಿತ್ತು. ಒಳ್ಳೆ ಟೇಸ್ಟ್. ನಾವು ಮನೇಲಿ ಹೆಂಗೆ ಯಾವ ಥರ ಮಾಡ್ತೀವೋ ಆ ಥರ ಇರ್ತದೆ. ಮತ್ತು ನೀಟ್ನೆಸ್ಸು ಅಷ್ಟೇ ನೀಟಾಗಿರ್ತದೆ, ಕ್ಲೀನಿಂಗು ಚೆನ್ನಾಗಿರ್ತದೆ. ನಮ್ಮ ಸರ್ವೀಸು ಅಷ್ಟೇ, ಹೇಳೋ ಏನು ಬೇಕೋ ಅದು ಎತ್ಕೊಂಬಂದು ಕೊಡ್ತಾರೆ. ಎಲ್ಲ ಹೋಟ್ಲು ನಮಗೆ ಪರವಾಗಿಲ್ಲ, ತಿನ್ಬೋದು. ಎಲ್ಲ ಫ್ಯಾಮಿಲಿ ಬಂದು ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ಬೋದು. ಎಲ್ಲ ಫೋಟೋಗಳು ಇದೆ. ಆರಾಮಾಗಿ ಕುತ್ಕೊಂಡು ನೆಮ್ಮದಿ ಊಟ ಮಾಡ್ಕೊಂಡು ಎಲ್ಲ ನೋಡ್ಕೊಂಡು ಸ್ವಲ್ಪ ನಾವು ಇತಿಹಾಸ ತಿಳ್ಕೊಂಡಂಗೆ ಆಗ್ತದೆ. ಮತ್ತು ಇಲ್ಲಿ ಜನ ಬಂದವ್ರಿಗೆಲ್ಲ ಸ್ವಲ್ಪ ನಮ್ಮ ಚಿಕ್ಕಬಳ್ಳಾಪುರ ಬಗ್ಗೆ ಏನು ಎತ್ತ ವಿಶ್ವೇಶ್ವರನಾಗಲಿ, ಕಣಿವೆ ಬಸವಣ್ಣಾಗಲಿ, ದೇವಸ್ಥಾನ ಕಲ್ಯಾಣಿ ಆಗಿರ್ಬೋದು, ನಂದಿ ಬೆಟ್ಟ ಆಗಿರ್ಬೋದು, ಚಿತ್ರಾವತಿ ಆಗಿರ್ಬೋದು, ಈಶಾ ಎಲ್ಲ ನಿಮ್ಗೆ ಏನು ಬೇಕು ಮಾಹಿತಿ ಎಲ್ಲ ಇಲ್ಲೇ ಸಿಗ್ತದೆ ಅಣ್ಣ. ಇಡೀ ಟೂರಿಸಮ್ ಇದ್ದಂಗೆ, ಮಿನಿ ಟೂರಿಸಮ್ ಇದ್ದಂಗೆ ಹೋಟೆಲ್.
ಚಿಕ್ಕಬಳ್ಳಾಪುರ ಮಿಲ್ಟ್ರಿ ಹೋಟ್ಲ್ ಬಂದಿದ್ದೀವಿ. ಎರಡನೇ ಟೈಮ್ ಇದು ಬಂದಿರೋದು. ತುಂಬ ಚೆನ್ನಾಗಿದೆ ಊಟ. ನಮ್ಮ ಮನೆಯಲ್ಲಿ ನಾಟಿ ಸ್ಟೈಲಲ್ಲಿ ಯಾವ ಥರ ಮಾಡ್ತಾರೋ ಆ ಥರ ಇದೆ ಊಟ. ಮೊನ್ನೆ ತಲೆ ಮಾಂಸ ಬೋಟಿ ತಗೊಂಡಿದ್ವಿ, ಕಾಲು ಸೂಪ್ ತಗೊಂಡಿದ್ವಿ, ಇವತ್ತು ಚಿಕನ್ ಚಾಪ್ ತಗೊಂಡಿದ್ವಿ. ತುಂಬ ಚೆನ್ನಾಗಿದೆ. ಆಮೇಲೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಪ್ಪ ಏನಪ್ಪ ಅಂದರೆ, ಈ ಹೋಟ್ಲ್ ನೋಡಕ್ ಬಂದ್ರೆ ಮ್ಯೂಸಿಯಂ ಒಳಗಡೆ ಬಂದಂಗಿದೆ. ತುಂಬ ಚೆನ್ನಾಗಿದೆ ಫೋಟೋಗಳು. ಈಶಾದಾಗ್ಲಿ, ನಂದಿದಾಗ್ಲಿ, ನಮ್ಮ ನಂದಿ ಬಸವಣ್ಣದಾಗ್ಲಿ, ನಂದಿ ದೇವಸ್ಥಾನದ, ಆಲ್ಮೋಸ್ಟ್ ಆಲ್ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ ಏನೇನಿದೆ ಟೂರಿಸಂ ಪ್ಲೇಸ್ ಎಲ್ಲ ಫೋಟೋಗಳು ಒಂದೇ ಕಡೆ ನೋಡ್ಬೋದು. ಆಮೇಲೆ ಒಳ್ಳೆ ಸರ್ವಿಸ್ ಇದೆ. ಆಮೇಲೆ ಚಿಕ್ಕವರಿಂದ ದೊಡ್ಡವ್ರವರೆಗೂ ಎಲ್ಲರೂ ಊಟ ಮಾಡ್ಬೋದು. ತುಂಬಾ ರೀಸನಬಲ್ ಅಲ್ಲಿ ಊಟ ಕೊಡ್ತಾರೆ. ಒಟ್ಟು ಸಮಾಧಾನ ಆಗೋ ಥರ ಊಟ ಕೊಡ್ತಾರೆ. ಒಳ್ಳೆ ಟೇಸ್ಟ್ ಇದೆ, ಕ್ಲೀನಿಂಗ್ ಇದೆ.
ನಾವು ಇಲ್ಲಿ ಬಂದ್ವಿ, ಚಿಕನ್ ಬಿರಿಯಾನಿ ತಗೊಂಡ್ವಿ. ಒಳ್ಳೆ ನಾಟಿ ಸ್ಟೈಲ್, ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತಾರೆ ಆ ಥರನೇ ಅದು. ಆ ಟೇಸ್ಟು ಚೆನ್ನಾಗಿದೆ, ಕ್ವಾಂಟಿಟಿ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಆಂಬಿಯನ್ಸ್ ಕೂಡ ಚೆನ್ನಾಗಿದೆ, ಸೂಪರ್ ಆಗಿದೆ. ಅಂದ್ರೆ ನಾವು ಬ್ಯಾಂಗ್ಳೂರಿಂದ ಬಂದಿದೆ ಆ್ಯಕ್ಚುಲಿ. ಸೊ ಈಶಾ ಇಲ್ಲಿಂದ ಬರುವಾಗ ಇಲ್ಲಿ ಆ್ಯಡ್ ನೋಡಿದೆ, ಆ್ಯಡ್ ನೋಡಿ ಬಂದೆ. ಸೊ ಚೆನ್ನಾಗಿದೆ, ಟೇಸ್ಟು ಅಷ್ಟೇ, ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆ, ಸೂಪರ್.